ಭಾವನೆಗಳಲ್ಲಿ ಬಂದು ಜೊತೆಯಾದವರು ಬದುಕಿನಲ್ಲಿ ಬಂದು ಜೊತೆಯಾಗುವುದಿಲ್ಲ. ಬದುಕಿನಲ್ಲಿ ಬಂದು ಜೊತೆಯಾದವರು ನಮ್ಮ ಭಾವನೆಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಈ ಜೀವನದಲ್ಲಿ ನಮ್ಮನ್ನು ಯಾರು ಅರ್ಥ ಮಾಡಿಕೊಳ್ಳುವರೋ, ಯಾರು ಕೊನೆವರೆಗೂ ನಮ್ಮ ಜೊತೆಗಿರುವರೋ ಎಂದುಕೊಳ್ಳುವಷ್ಟರಲ್ಲೇ ನಮ್ಮ ವಯಸ್ಸು, ಆಯಸ್ಸು ಎಲ್ಲವೂ ಮುಗಿದಿರುತ್ತದಲ್ಲ. ಆತ್ಮಕ್ಕೆ ದೇಹವೇ ಸ್ವಂತವಲ್ಲ. ಈ ಜ್ಞಾನೋದಯ ಮೂಡುವಷ್ಟರಲ್ಲೇ ನಮ್ಮ ಭಾವನೆ, ಬದುಕು, ಜೀವನವೇ ಮುಕ್ತಾಯವಾಗುವುದಲ್ಲ. ಕೊನೆಗೆ ಉಳಿಯುವ ಉತ್ತರ, ಒಂಟಿಯಾದ ಆತ್ಮಕ್ಕೆ ಆಸರೆಯೇ ಪರಮಾತ್ಮ ಎನ್ನುವುದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ಒಂಟಿಯಾದ ಆತ್ಮಕ್ಕೆ ಆಸರೆಯೇ ಪರಮಾತ್ಮ ಎನ್ನುವುದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ, ಯಾರು ಅಲ್ಲಗಳೆಯುವಂತಿಲ್ಲ.
ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun tumkur ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.